ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಆ ಬಾಣನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ನೆನೆಸೋಷ್ಟರಲ್ಲಿ ಮೈದುನ ಹಾಗೆ ನನ್ನ ತಂಗಿ ಬಂದೇ ಬಿಟ್ರು.
ಅಣ್ಣ, ನಾನು ನಿನ್ನನ್ನು ಕೇಳದೆ ಒಂದು ದೊಡ್ಡ ತಪ್ಪು ಮಾಡಿದ್ದೇನೆ ಅಣ್ಣ.
ತಪ್ಪು ಮಾಡುವುದೇನೋ ಪೂರಾ ತಪ್ಪು ಮಾಡಿದ್ಯಾ. ಅವಳೆಲ್ಲೋ ನಾವೆಲ್ಲಿ, ನೀನೆಲ್ಲೋ ಅವಳೆಲ್ಲಿ? ಮುಗಿಲನ್ನೇ ಹರಿದು ಹೆಗಲಿಗೆ ಹಾಕಿಕೊಂಡೆಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡಣ್ಣ. ನಾನೆಷ್ಟೇ ಇವಳಿಂದ ದೂರಿ ಸರಿಯಬೇಕೆಂದರೂ ವಿಧಿ ನನ್ನ ಬಿಡ್ತಾ ಇಲ್ಲ. ನಾನು ಒಂದು ವೇಳೆ ಇವಳನ್ನು ಬಿಟ್ಟರೆ ಕೆರೆಗೂ ಬಾವಿಗೂ ಹಾರಿ ಜೀವ ಬಿಡುತ್ತಿದ್ದಾನೆಂದು ಹೇಳುತ್ತಿದ್ದಾಳೆ. ನಾನು ಏನು ಮಾಡಲಿ ಅಣ್ಣ, ನೀನೇ ಹೇಳು.
ಒಂದು ಹಣ್ಣು ಉಳಸಾಕೋಗಿ ಇಡೀ ಮರವನ್ನೇ ಕಡಿದ ಹತ್ತಿದಂತಾಯ್ತು ನನ್ನ ಜೀವನ. ನಿರ್ಮಲಾ, ನೀನಾದರೂ ತಿಳಿಸಿ ಹೇಳಲೇ ಈ ಹುಚ್ಚ ಹುಡುಗರಿಗೆ.
ಅಲ್ಲರಿ, ಅವರಿಬ್ಬರು ಇಷ್ಟಪಟ್ಟು ಪ್ರೀತಿ ಮಾಡಿದರೆ ನಾವೀಗ ಬೇಡ ಅಂದ್ರೆ ಪಾಪ ಈ ಮುದ್ದು ಮಕ್ಕಳು ಎಲ್ಲಿ ಹೋಗ್ಬೇಕು ಅಂತ. ಅಲ್ಲಪ್ಪ, ನಿಮ್ಮಣ್ಣ ಸ್ವಲ್ಪ ಸಿಟ್ಟಲ್ಲಿದ್ದಾನೆ, ಸ್ವಲ್ಪ ಸಮಾಧಾನ ಮಾಡಿ ತಿಳಿಸೇಳು. ನೀ ಹೀಗಂದ್ರೆ ಹೇಗಪ್ಪ? ರೀ ನೋಡ್ರಿ, ನನ್ನ ತಂಗಿ ನೋಡೋದಕ್ಕೆ ಎಷ್ಟು ಮುದ್ದಾಗಿದ್ದಾಳಂತ. ದಯವಿಟ್ಟು ಇಬ್ರಿಗೂ ಆಶೀರ್ವಾದ ಮಾಡೋಣ ರೀ. ಏನಮ್ಮ?
ಆಯ್ತು, ನಿನ್ನ ಸಂತೋಷವೇ ನನ್ನ ಸಂತೋಷ.
ಆಶೀರ್ವಾದ ಮಾಡಿ.
ನಿರ್ಮಲಾ, ಈ ಜೇನುಗೂಡಿನಂತ ಸಂಸಾರ ಒಂದಾಗಿಸಕ್ಕೆ ಆ ಬಸವೇಶಗೆ ಮಂಗಲ ಹಾಡೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನಬಂಧುವೆ ಕಲಾತೀತನಿಗೆ ನಿಗಮಹರ ನಿಗಮಂತ ಮಾನ ಸುಕುಮಾರ ಮಾರ ಹರ ಮಹಾದೇವನಿಗೆ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರು ಕರುಣ ಸಾಗರ. ಬೋಲ ಭಾರತ್ ಮಾತಾ ಕಿ, ಬೋಲ ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ ಶ್ರೀ ಗುರು ಬಸವೇಶ್ವರ ನಾಟ್ಯ ಸಂಘಕ್ಕೆ.